ಹೊನ್ನಾವರ ತಾಲೂಕು ಸೇರಿದಂತೆ ಉತ್ತರಕನ್ನಡ ಜಿಲ್ಲೆಯ ಅಲ್ಲಲ್ಲಿ 40 ಡಿಗ್ರಿ ಸೆಲ್ಸಿಯಸ್ಗೂ ಅಧಿಕ ಉಷ್ಣಾಂಶ ದಾಖಲಾಗುತ್ತಿದೆ. ಬಿಸಿಲಿನ ಬೇಗೆ ತಾಳಲಾರದೆ ಜನತೆ ತಂಪು ಪಾನೀಯ ಮೊರೆ ಹೋಗುತ್ತಿದ್ದಾರೆ. ಕೆಲ ದಿನಗಳಿಂದ ಉಷ್ಣಾಂಶದಲ್ಲಿ ತುಂಬಾ ಏರಿಕೆ ಆಗುತ್ತಿರುವುದರಿಂದ ಜನರು ಬಿಸಿಲಿನ ಝಳ ತಾಳಲಾರದೆ ಹೈರಾಣಾಗುತ್ತಿದ್ದಾರೆ. ಚಳಿಗಾಲದಲ್ಲಿಯೇ ದಾಖಲೆ ಮಟ್ಟದಲ್ಲಿ ಉಷ್ಣಾಂಶ ಏರಿಕೆಯಾಗಿತ್ತು. ಈಗ ಬೇಸಿಗೆಯ ಬಿಸಿಲು ಮತ್ತಷ್ಟು ಚುರುಕು ಮುಟ್ಟಿಸುತ್ತಿದೆ. ಹಾಗಾಗಿ ಜನರು ತಂಪು ಪಾನೀಯ ಹಾಗೂ ಹಣ್ಣಿನ ಜ್ಯೂಸ್ ಮೊರೆ ಹೋಗುತ್ತಿದ್ದಾರೆ. ಸಾಮಾನ್ಯವಾಗಿ ಬೇಸಿಗೆ ಪ್ರಾರಂಭದಲ್ಲಿ ತಾಪಮಾನ ಏರಿಕೆಯಾಗುವುದಿಲ್ಲ. ಆದರೆ ಈ ಬಾರಿ ಆರಂಭದಲ್ಲಿಯೇ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿದೆ. ಇದರಿಂದ ಈ ಸಾಲಿನ ಬೇಸಿಗೆಯ ತೀವ್ರತೆಯ ಕುರಿತು ಮುನ್ಸೂಚನೆ ನೀಡಿದೆ. ಇದೇ ರೀತಿ ಮುಂದುವರೆದರೆ ಅಂತರ್ಜಲ ಮಟ್ಟವು ಕುಸಿಯುವ ಸಾಧ್ಯತೆ ಇದೆ. ನೀರಿಗಾಗಿ ಪರದಾಡುವ ಸ್ಥಿತಿ ನಿರ್ಮಾಣವಾಗಲಿದೆ. ಒಣಹವೆ ಬೀಸುತ್ತಿರುವುದರಿಂದ ದಿನದಿಂದ ದಿನಕ್ಕೆ ಉಷ್ಣಾಂಶದಲ್ಲಿ ಹೆಚ್ಚಳವಾಗುತ್ತಿದೆ. ಕಳೆದ ಶಿವರಾತ್ರಿ ನಂತರದ ದಿನಗಳಿಂದ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಬಿಸಿಲಿನ ತಾಪಕ್ಕೆ ತತ್ತರಿಸಿರುವ ಜನರು ತಂಪು ಪಾನೀಯಗಳತ್ತ ಮೊರೆ ಹೋಗುತ್ತಿದ್ದಾರೆ. ಶಿವರಾತ್ರಿ ನಂತರ ಚಳಿ ಆಗುವುದು ತೀರಾ ಕಡಿಮೆ. ಆದರೆ ಈಗ ರಾತ್ರಿ ಮತ್ತು ಬೆಳಗ್ಗೆ ಆಗಾಗ ಚಳಿಯಾದರೆ ಹಗಲಿನಲ್ಲಿ ವಿಪರೀತ ಶೆಕೆಯಾಗುತ್ತದೆ. ಬೆಳಗ್ಗೆ 9 ಗಂಟೆ ಆದರೆ ಸಾಕು, ಬೆವರು ಹನಿಗಳು ಆರಂಭವಾಗುತ್ತವೆ. 10 ಗಂಟೆಗೆ ವಿಪರೀತ ಬಿಸಿಲಿನ ಝಳ ಆರಂಭವಾಗುತ್ತದೆ. ಬಿಸಿಲಿನಲ್ಲಿ ಓಡಾಡಲು ಕೂಡ ಆಗುತ್ತಿಲ್ಲ. ಮನೆಯಲ್ಲೇ ಇದ್ದರೂ ಹೊರಗೆ ನೋಡಲಾಗದಷ್ಟು ಬಿಸಿಲಿನ ತಾಪ ಏರಿಕೆಯಾಗುತ್ತಿದೆ. ಬೇಸಿಗೆಯ ಬಿರುಬಿಸಿಲು ಆರಂಭವಾಗುತ್ತಿದ್ದಂತೆ ಪಟ್ಟಣದ ರಸ್ತೆ ಬದಿ, ಜನಸಂದಣಿ ಪ್ರದೇಶಗಳಲ್ಲಿ ತಂಪು ಪಾನೀಯ ಮತ್ತು ಎಳನೀರು ಅಂಗಡಿಗಳು ಅಲ್ಲಲ್ಲಿ ತಲೆ ಎತ್ತಿವೆ. ಬೇಸಿಗೆ ಬಿಸಿಲಿನಿಂದ ಬಸವಳಿದ ಜನರು ರಸ್ತೆ ಅಂಚಿನ ಅಂಗಡಿಗಳಲ್ಲಿ ಹಣ್ಣು, ತಂಪು ಪಾನೀಯಗಳಿಗೆ ಮೊರೆ ಹೋಗುತ್ತಿರುವುದರಿಂದ ಎಳನೀರು, ಕಲ್ಲಂಗಡಿ, ಕಬ್ಬಿನ ಹಾಲಿನ ವ್ಯಾಪಾರ ಜೋರಾಗಿದೆ. ತಂಪು ಪಾನೀಯ ಅಂಗಡಿಗಳಲ್ಲಿ ಹಣ್ಣಿನ ಜ್ಯೂಸ್, ಲಿಂಬು ರಸ, ಮಜ್ಜಿಗೆ ಮಾರಾಟ ಭರಾಟೆಯಿಂದ ಸಾಗಿದೆ. ಇನ್ನು ಇತ್ತೀಚೆಗೆ ಪ್ರವಾಸಿಗರನ್ನು ಸೆಳೆಯುತ್ತಿರುವ ಶರಾವತಿ ಬೋಟಿಂಗ್ ಪ್ರದೇಶದ ನದಿಯ ಅಂಚಿಗೆ ಎಳನೀರು, ಇನ್ನಿತರ ತಂಪು ಪಾನೀಯ ವ್ಯಾಪಾರ ಸ್ಥಳೀಯರಿಗೆ ಹೊಸ ಉದ್ಯೋಗ ಸೃಷ್ಟಿಸಿದೆ. ಪರಿಸ್ಥಿತಿ ನಿಯಂತ್ರಣಕ್ಕೆ ಮಳೆಯೊಂದೇ ಪರಿಹಾರ ಅನ್ನುವಂತಾಗಿದೆ. ಈ ಬಾರಿ ಚಳಿಗಾಲ ಪೂರ್ಣಗೊಳ್ಳುವುದಕ್ಕೂ ಮುನ್ನವೇ ಬಿಸಿಲ ತಾಪ ಹೆಚ್ಚಾಗಿ ಜನರನ್ನು ಕಾಡಲಾರಂಭಿಸಿತು. ಈಗಲೇ ಇಷ್ಟು ಸೆಕೆ ಆದರೆ ಇನ್ನು ಏಪ್ರಿಲ್, ಮೇ ತಿಂಗಳಲ್ಲಿ ತಾಪಮಾನ ಮತ್ತಷ್ಟು ಹೆಚ್ಚಾಗುವುದನ್ನು ತಡೆಗಟ್ಟಲು ಮಳೆ ಅನಿವಾರ್ಯವಾಗಿದೆ. ಏಪ್ರಿಲ್ ಮೊದಲ ವಾರದಲ್ಲಾದರೂ ಮಳೆ ಬಂದರೆ ಇಳೆ ತಣಿಯಲಿದ್ದು ತಾಪಮಾನ ನಿಯಂತ್ರಣವಾಗಲಿದೆ. ಒಂದು ವೇಳೆ ಏಪ್ರಿಲ್ ತಿಂಗಳಿನಲ್ಲಿಯೂ ಮಳೆ ಬಾರದಿದ್ದಲ್ಲಿ ಉಷ್ಣಾಂಶ ಮತ್ತಷ್ಟು ಜಾಸ್ತಿಯಾಗುವ ಸಾಧ್ಯತೆ ಹೆಚ್ಚಿದೆ. ಕಾಡುತ್ತಿರುವ ಬಿಸಿಲಿನ ಝಳದಿಂದ ಜನ ಜಾನುವಾರುಗಳು ತತ್ತರಿಸುವಂತಾಗಿದೆ. ಉಷ್ಣಾಂಶ ಹೆಚ್ಚಾಗಿರುವುದರಿಂದ ಬೆವರಿನ ರೂಪದಲ್ಲಿ ದೇಹದ ತೇವಾಂಶ ಕುಸಿಯಲಿದೆ. ಇದರಿಂದ ಹೆಚ್ಚಿನ ಆಯಾಸ, ನಿಶಕ್ತಿ ಉಂಟಾಗಲಿದೆ. ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಲಿದೆ. ಈಗಾಗಲೇ ಕೆಮ್ಮು, ನೆಗಡಿ, ಜ್ವರ ಕಾಣಿಸಿಕೊಂಡಿದ್ದು ಆಸ್ಪತ್ರೆಯಲ್ಲಿ ರೋಗಿಗಳು ತುಂಬಿಕೊಳ್ಳುತ್ತಿದ್ದಾರೆ. ರಾತ್ರಿ ಬೆಳಗ್ಗೆ ಚಳಿ, ಹಗಲು ಸೆಕೆ, ಆಗಾಗ ಮಬ್ಬು ಕವಿದ ವಾತಾವರಣ, ಒಟ್ಟಾರೆ ಏರುಪೇರಾಗುತ್ತಿರುವ ಹವಾಮಾನ ಆರೋಗ್ಯ ಕೆಡಲು ಕಾರಣವಾಗಿದೆ. ಕೂಲಿ ಕೆಲಸ, ಗ್ಯಾರೇಜ್, ವೆಲ್ಡಿಂಗ್, ಪೆಂಡಾಲ್ ಹೀಗೆ ಬೆಂಕಿಯ ಧಗೆಯಲ್ಲಿ ಬಿಸಿಲಿನಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಕೆಲಸವೇ ಬೇಡ ಅನ್ನುವ ಮಟ್ಟಿಗೆ ಬಿಸಿಲಿನ ತಾಪ ತಟ್ಟಲು ಪ್ರಾರಂಭವಾಗಿದೆ. ಕಚೇರಿ ಇನ್ನಿತರ ಕೆಲಸದ ಹೊರತಾಗಿ ಕೃಷಿ, ಹೊಲದಲ್ಲಿ ದುಡಿತ, ಮರ ಹತ್ತುವವರಿಗೆ ಬಿಸಿಲು ಅವರ ಜೀವ ಹಿಂಡುತ್ತಿದೆ.
ಹೊನ್ನಾವರ ತಾಲೂಕಿನ ಮೋಳ್ಕೋಡ್ ತಲಮೋಟೆಯ ಶ್ರೀ ಮಹಾಗಣಪತಿ ಶ್ರೀ ಗ್ರಾಮದೇವಿ ನಾಗಯಕ್ಷಿ ಪರಿವಾರ ದೇವರ 5ನೇ ವಾರ್ಷಿಕ ವರ್ಧಂತಿ ಉತ್ಸವ ದಿನಾಂಕ 10/3/2025 ಸೋಮವಾರದಿಂದ 11/3/2025 ಮಂಗಳವಾರದವರೆಗೆ 2 ದಿನಗಳ ಕಾಲ ನಡೆಯಲಿದೆ.
Download this music on yellowtunes.net.
10/3/2025ರ ಸೋಮವಾರ ಬೆಳಗ್ಗೆಯಿಂದ ದೇವತಾ ಕಾರ್ಯಕ್ರಮ ಆರಂಭಗೊಳ್ಳಲಿದೆ.
Download this music on yellowtunes.net.
ಮಧ್ಯಾಹ್ನ 2 ಗಂಟೆಗೆ ಶ್ರೀ ಕ್ಷೇತ್ರ ವಡನ್ಬೈಲು ಶ್ರೀ ಬಾಳೆ ಪದ್ಮಾವತಿ ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ವೀರರಾಜಯ್ಯ ಜೈನ್ ಅವರನ್ನು ಚಂಡೇವಾದನ ಪೂರ್ಣ ಕುಂಭದೊಂದಿಗೆ ಸ್ವಾಗತಿಸಲಾಗುವುದು.
Download this music on yellowtunes.net.
ಶ್ರೀಗಳ ಪಾದಪೂಜೆ, ಶ್ರೀಗಳ ಶುಭ ಸಂದೇಶದೊಂದಿಗೆ ಆಶೀರ್ವಚನ ನಡೆಯಲಿದೆ. ಸಂಜೆ 6 ಗಂಟೆಗೆ ಗಂಗಾ ಪೂಜೆ ಮೂಲಕ ಜೀವಜಲವನ್ನು ಮೆರವಣಿಗೆಯೊಂದಿಗೆ ತಂದು ಶ್ರೀ ದೇವರ ಸನ್ನಿಧಾನದಲ್ಲಿ ಕಳಶ ಪ್ರತಿಷ್ಠಾಪನೆಯೊಂದಿಗೆ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ.
Download this music on yellowtunes.net.
11/3/2025 ಮಂಗಳವಾರ ಬೆಳಗ್ಗೆ 9 ಗಂಟೆಗೆ ದೇವತಾ ಪ್ರಾರ್ಥನೆ, ಗುರುಗಣಪತಿ ಪೂಜೆ, ಪುಣ್ಯಾಹ ವಾಚನೆ, ದೇವತಾ ಪೂಜನೆ, ನವಚಂಡಿಕಾ ಹವನ, ನವಕಲಶಾಭಿಷೇಕ, ಸಾನ್ನಿಧ್ಯ ಹವನ, ವಾಸ್ತು ಹವನ, ನವಗ್ರಹ ಹವನ, ಶ್ರೀ ಲಕ್ಷ್ಮೀ ಸಹಿತ ಶ್ರೀ ಸತ್ಯನಾರಾಯಣ ಪೂಜೆ, 12 ಗಂಟೆಗೆ ಮಹಾಪೂರ್ಣಾಹುತಿ, 12:30ಕ್ಕೆ ಶ್ರೀ ದುರ್ಗಾ Parameshwari ಚಂಡೆ ಮಿತ್ರ ಸಂಕುಲ ವಾದ್ಯದ ಸೇವೆಯೊಂದಿಗೆ ಮಹಾಮಂಗಳಾರತಿ, ನಂತರ ದರ್ಶನ ಮೂಲಕ ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ, ಶ್ರೀ ದೇವರ ಪಲ್ಲಕ್ಕಿ ಗ್ರಾಮ ಸಂಚಾರ ಮಧ್ಯಾಹ್ನ 4 ಗಂಟೆಗೆ ಹೊರಡಲಿದೆ.
Download this music on yellowtunes.net. This music on yellowtunes.net. This music on yellowtunes.net.
ಸಂಜೆ ನೀರಾಟ ಹೊರಡಲಿದೆ. ರಾತ್ರಿ 8ರಿಂದ ಮಕ್ಕಳ ಮನರಂಜನಾ ಕಾರ್ಯಕ್ರಮ, 9:30ಕ್ಕೆ ಯಕ್ಷ ಪಲ್ಲವಿ ಟ್ರಸ್ಟ್ ಯಕ್ಷ ಮಾಣಿಕ್ಯ ಚಿಂತನಾ Hegde ಮಾಳ್ಕೋಡಿಯವರ ಸಾರಥ್ಯದಲ್ಲಿ Mahendra ಶಪಥ ಯಕ್ಷಗಾನ ಬಯಲಾಟ ನಡೆಯಲಿದೆ.
This music on yellowtunes.net.
ಈ ಎಲ್ಲ ಧಾರ್ಮಿಕ ಕಾರ್ಯಗಳನ್ನು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಆಶೀರ್ವಾದದೊಂದಿಗೆ ವೇದಮೂರ್ತಿ ಶ್ರೀ ಮುಕುಂದ್ ಪೌರಾಣಿಕವರ ನೇತೃತ್ವದಲ್ಲಿ ನೆರವೇರಿಸಲು ನಿಶ್ಚಯಿಸಲಾಗಿದೆ.
Download this music on yellowtunes.net.
ಭಕ್ತಾದಿಗಳು ತನುಮನ ಧನಗಳಿಂದ ಸಹಕರಿಸಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಜಯಂತ್ ಹನುಮಂತ್ ಅಂಬಿಗ್, ಪ್ರಧಾನ ಅರ್ಚಕರು, ಶ್ರೀ ಮಹಾಗಣಪತಿ ಶ್ರೀ ಗ್ರಾಮದೇವಿ ನಾಗಯಕ್ಷಿ ಪರಿವಾರ, ಮೋಳ್ಕೋಡ್, ತಲಮೋಟೆ ಹಾಗೂ ಊರ ನಾಗರಿಕರು.
Download this music on Yellowtunes.net.